Good morning. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಮಂಗಳವಾರ ನೋಡಿ ನೋಡಿ rangoli ಈ ಥರ ಹಾಕಿದ್ದೀನಿ, ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ನೋಡಿ, ಬಾಗಿಲು ಕೂಡ ತೊಳೆದು ಅರಿಶಿನ ಕುಂಕುಮ ಇಟ್ಟು rangoli ಕೂಡ ಹಾಕಿದೆ. ಯಾವ ಥರ ಹಾಕಿದ್ದೀನಿ ಅಂತ ಕಮೆಂಟ್ ಮಾಡಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಮಂಗಳವಾರ ಇವತ್ತು ತಿಂಡಿ ಏನು ನಾನು ತೋರಿಸ್ತಿಲ್ಲ ನಿಮಗೆ, ಮಧ್ಯಾಹ್ನದ ಅಡುಗೆ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ 10:30 ಆಗಿದೆ. ಚಪಾತಿ ಇಷ್ಟು ಲಟ್ಸಿ ಇಟ್ಟಿದ್ದೀನಿ ನಾನು, ಯಾಕೆಂದರೆ ಉಂಡೆ ಮಾಡಬೇಕು, ಹಾಗಾಗಿ ಶೇಂಗಾ ಕಾಳು ಅವನ್ನೆಲ್ಲ ಹುರ್ಕೋಬೇಕು. ಹಾಗಾಗಿ ನಾನು ಏನು ಅಡುಗೆದು ನಿಮಗೆ ನಿಮ್ಮ ಜೊತೆ ಮಾಡೋದು ತೋರಿಸ್ತಾ ಇಲ್ಲ. ನೋಡಿ, ನಾನು ಪಲ್ಯ ಈ ಥರ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಅಂದರೆ ಕ್ಯಾರೆಟು, ಸೌತೆಕಾಯಿ, ಬೇಳೆ ಹಾಕಿ ಪಲ್ಯ ಮಾಡಿದ್ದೀನಿ. ನೋಡಿ, ಚಪಾತಿ ಕೂಡ ಲಟ್ಸಿ ಇಟ್ಟಿದ್ದೀನಿ. ನಮ್ಮ ಆಂಟಿ ಬರ್ತೀನಿ ಅಂದ್ದಾರೆ 11 ಗಂಟೆಗೆ. ಹಾಗಾಗಿ ನೋಡಿ, ಕೋಸಂಬರಿ ಕೂಡ ಸ್ವಲ್ಪ ಮಾಡಿದ್ದೆ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ನೋಡಿ, ರೈಸ್ ಕೂಡ ಮಾಡಿಟ್ಟಿದ್ದೀನಿ ನಾನು. ಇವಾಗ ಬನ್ನಿ ನೋಡಿ, ಇದು 4 kg ಶೇಂಗಾ ಕಾಳಿದೆ. ಇವಾಗ ಹುರ್ಕೋಬೇಕು ಇದನ್ನು. ಬನ್ನಿ ಇವಾಗ ನಾವು ಹುರ್ಕೊಳೋಣ. ನೋಡಿ, ನಮ್ಮ ತಾಯಿಯವರು ಸೌದೆ ಒಲೆ ಹಚ್ಕೊಟ್ಟಿದ್ರು, ನಾನು ಹಾಗಾಗಿ ಸೌದೆಯಲ್ಲಿ ಹುರಿತಾ ಇದ್ದೀನಿ ಶೇಂಗಾ ಕಾಳು. ನೀವು ಯಾವುದ್ರಲ್ಲಿ ಹುರಿತೀರಾ ಅಂತ ಕಮೆಂಟ್ ಮಾಡಿ ನನಗೆ. ನೋಡಿ, ನಾನು ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕಿ ಹುರಿತಾ ಇದ್ದೀನಿ. ನಿಮಗೇನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ. ನೋಡಿ, ಇವಾಗ ಬಟ್ಟೆ ತೊಗೊಂಡಿದ್ದೀನಿ ನಾನು. ಬಟ್ಟೆ ತೊಗೊಂಡು ಸ್ವಲ್ಪ ಸ್ವಲ್ಪನೇ ಒತ್ತಾ ಇದ್ದೀನಿ ಕಾಳು. ಹಾಗಾದರೆ ಚೆನ್ನಾಗಿ ಹುರಿಯುತ್ತೆ ಶೇಂಗಾ ಕಾಳು. ನಮ್ಮ ಕಡೆ ಎಲ್ಲ ಇದಕ್ಕೆ ಶೇಂಗಾ ಕಾಳು ಅಂತಾರೆ, ಒಂದು ಕಡೆ ಕಡಲೆ ಬೀಜ ಅಂತಾರೆ. ನೀವೇನಂತೀರ ಅಂತ ಕಮೆಂಟ್ ಮಾಡಿ ನನಗೆ. ನೋಡಿ, ನಾನು ಶೇಂಗಾ ಕಾಳು ಹುರಿತಾ ಇದ್ದೀನಿ. ತುಂಬ ತೋರಿಸ್ತಾ ಇಲ್ಲ, ಸ್ವಲ್ಪ ಹುರಿಯೋದು ತೋರಿಸ್ತಿದ್ದೀನಿ. ನಿಮಗೂ ಗೊತ್ತಿರ್ಬೋದು ಶೇಂಗಾ ಕಾಳು ಹುರಿಯೋದು ತುಂಬ ಲೇಟಾಗುತ್ತೆ ಅಂತ. ನೋಡಿ, ಇವಾಗ ಹಂಚಲ್ಲಿ ಹುರಿತಾ ಇದ್ದೀನಿ ನಾನು. ನೋಡಿ, ಸ್ವಲ್ಪ ಹುರಿದಿದ್ದೀನಿ, ಇನ್ನೂ ಎಳ್ಳು ಹುರಿಬೇಕು. ಹಾಗಾಗಿ ಸ್ವಲ್ಪ ಶೇಂಗಾ ಕಾಳು ಹುರಿದೀನಿ, ಇನ್ನೂ ಹುರಿಯೋದಿದೆ. ಸ್ವಲ್ಪನೇ ತೋರಿಸಿದ್ದೀನಿ ಹುರಿದದ್ದು, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಇವಾಗ ಎಳ್ಳು ಹುರಿತಾ ಇದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಯಾಕೆಂದರೆ ಇದು ಎಳ್ಳು ಹುರಿಯುವಾಗ ಚಟ್ ಚಟ್ ಅಂತ ತುಂಬ ಸಿಡಿಯುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ನೋಡಿ, ನಾನು ಹುರಿತಾ ಇದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ನೀವು ಯಾವ ಥರ ಹುರಿತೀರಾ ಅಂತಲೂ ತಿಳಿಸಿ ನನಗೆ. ಆಮೇಲೆ ನೀವು ಯಾವ್ಯಾವ ಥರ ಉಂಡೆ ಮಾಡ್ತೀರಾ ಅಂತಲೂ ಕಮೆಂಟ್ ಮಾಡಿ ನನಗೆ. ನೋಡಿ, ನಾನು ಎಳ್ಳು ಹುರಿತಾ ಇದ್ದೀನಿ. ನಾವು ಶೇಂಗಾ ಉಂಡೆ, ಎಳ್ಳುಂಡೆ, ಕಡಲೆ ಉಂಡೆ, ಆಮೇಲೆ ಬೂಂದಿ ಉಂಡೆ, ಮಂಡಕ್ಕಿ ಉಂಡೆ ಈ ಥರ ಎಲ್ಲ ಕಟ್ತೀವಿ. ನಾನಿವಾಗ ಎಳ್ಳು ಹುರಿತಾ ಇದ್ದೀನಿ ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕಿ. ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನಮ್ಮ ಆಂಟಿ ಇವಾಗ 11 ಗಂಟೆಗೆ ಬರ್ತಾರೆ. ಅವ್ರು ಬರೋ ಅಷ್ಟರಲ್ಲಿ ನಾನು ಶೇಂಗಾ ಕಾಳು ಎಳ್ಳು ಹುರಿದಿರಬೇಕು, ಹಾಗಾಗಿ ಹುರಿತಾ ಇದ್ದೀನಿ. ನೋಡಿ, ಈ ಥರ ಬಂದಿದೆ. ನೋಡಿ, ಇವಾಗ ನಾನು ಎಳ್ಳು ಹುರಿತಾ ಇದ್ದೀನಿ. ಜೋಳ ತೊಗೊಂಡಿದ್ದೀನಿ ನೋಡಿ, ಜೋಳ ಸ್ವಲ್ಪ ಹಾಕಿದ್ದೀನಿ. ಅದು ಸ್ವಲ್ಪ ಬಿಸಿ ಇದು ಆಗೋವರೆಗೂ ಇದನ್ನು ಮಾಡಿ 2 ನಿಮಿಷ ಆದಮೇಲೆ ನೋಡಿ, ಅದು ಒತ್ತಿದರೆ ಅದು ಹೇಗೆ ಸಿಡಿಯುತ್ತೆ, ಚಟ್ ಚಟ್ ಅಂತ ಸಿಡಿದು ಅಳ್ಳಾಗುತ್ತೆ ನೋಡಿ. ಇದು ಉತ್ತಪ್ಪಗೆ ತುಂಬ ಇಂಪಾರ್ಟೆಂಟು, ಯಾಕೆಂದರೆ ಹಾಲು ಎರಿಯಕ್ಕೆ ಬೇಕಿದು. ನೋಡಿ, ಇವಾಗ ಯಾವ ಥರ ಆಗ್ತಿದೆ ಅಂತ ಅಳ್ಳು. ನೋಡಿ, ಯಾವ ಥರ ಚಟ್ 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 ಅಂತ ಸಿಡಿತಾ ಇದೆ. ನಮ್ಮ ತಾಯಿ ಊರಲ್ಲಿ ಗಣೇಶ ಬಂದಮೇಲೆ 5 ದಿವಸಕ್ಕೆ ಹಬ್ಬ ಮಾಡ್ತಾರೆ, ಚೌತಿ ಹಬ್ಬ. ಹಾಗಾಗಿ ಬನ್ನಿ ಎಲ್ಲರೂ, ನನ್ನ ಚಾನಲ್ ನೋಡ್ತಿರೋರು ಮತ್ತು ನನ್ನ ಸಬ್ಸ್ಕ್ರೈಬರ್ ಕೂಡ ಬನ್ನಿ ಹಬ್ಬಕ್ಕೆ. ನಾನು ಯಾರು ಲೈವಿಗೂ ಹೋಗೋಕ್ಕಾಗಲ್ಲ 2 ಡೇಸು, ಯಾರೂ ಬೇಜಾರು ಮಾಡ್ಕೋಬೇಡಿ. ನೋಡಿ, ನಮ್ಮ ಆಂಟಿ ಕೂಡ ಬಂದರು. ನೋಡಿ, ಟೀ ಕೊಟ್ಟಿದ್ದೆ, ಅವ್ರು ಕುಡಿದು ಕೂತಿದ್ರು. ಹಾಗೆ ಒಂದು ಸೆಲ್ಫಿ ತೆಗೆದೆ. ನೋಡಿ, ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಬನ್ನಿ, ಇವಾಗ ಎಲ್ಲ ಹುರಿದಿದ್ನಲ್ವ ನಮ್ಮ ಆಂಟಿ. ನೋಡಿ, ಪುಟಾಣಿ ಮಿಕ್ಸಿ ಮಾಡಿದ್ದಾರೆ, ಪುಟಾಣಿ ಇಷ್ಟು ಮಿಕ್ಸಿ ಮಾಡಿದ್ದಾರೆ. ಇವಾಗ ಕಡಲೆ ಬೀಜ ಹುರಿದಿದ್ನಲ್ವ, ಅದನ್ನು ಕೂಡ ಇಷ್ಟು ಮಿಕ್ಸಿ ಮಾಡಿ ಇಟ್ಟಿದ್ದಾರೆ. ಇನ್ನೂ ಮಿಕ್ಸಿ ಮಾಡೋದಿದೆ ನೋಡಿ, ಮಾಡ್ತಾ ಇದ್ದಾರೆ ಮಿಕ್ಸಿನ. ನೋಡಿ, ಕಡಲೆ ಬೀಜ ಹುರಿದಿದ್ದಿದೆ ನೋಡಿ ಇಲ್ಲಿ, ಇನ್ನು ಮಾಡಬೇಕು, ಮಿಕ್ಸಿ ಮಾಡ್ತಾಯಿದ್ರು ಅವರೇ. ನಮ್ಮ ಪಾಪು ಚಿಕ್ಕದಿದ್ದಾಳಲ್ವ, ಹಾಗಾಗಿ ನಮ್ಮ ಆಂಟಿ ಬಂದು ಕಟ್ಕೊಡ್ತಾ ಇದ್ದಾರೆ.
ನೋಡಿ, ಲಾಸ್ಟಲ್ಲಿ ಕಡಲೆ ಬೀಜ, ಶೇಂಗಾ ಕಾಳು ಮತ್ತು ಪುಟಾಣಿ, ಎಳ್ಳು ಇದನ್ನೆಲ್ಲ ನಮ್ಮ ಆಂಟಿ ಮಿಕ್ಸಿ ಮಾಡಿ ಇಟ್ಟಿದ್ದಾರೆ. ಮತ್ತು ಕೊಬ್ಬರಿ ಕೂಡ ತುರಿದಿದ್ದಾರೆ, ಒಣ ಶುಂಠಿ ಕೂಡ ಮಿಕ್ಸಿ ಮಾಡಿ ಇಟ್ಟಿದ್ದಾರೆ ನೋಡಿ, ನೋಡ್ತಿರ್ಬೋದು ನೀವು. ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ನೋಡಿ, ಇವಾಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಈವ್ನಿಂಗ್ ಉಂಡೆ ಕಟ್ಟಬೇಕು, ಅದನ್ನು ಮತ್ತೆ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ನೋಡಿ, ಇವಾಗ ಮಧ್ಯಾಹ್ನ ಊಟಕ್ಕೆ ಚಪಾತಿ ಅದನ್ನು ಮಾಡಿದ್ನಲ್ವ, ನೋಡಿ ತಟ್ಟೆಗೆ ಸರ್ವ್ ಮಾಡಿದ್ದೀನಿ. ಬನ್ನಿ ಎಲ್ಲರೂ ಊಟ ಮಾಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಕಮೆಂಟ್ ಮಾಡಿ. ಮತ್ತೆ ನಿಮ್ಮ ಜೊತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್. ಉಂಡಿ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. Okay, bye.